ಚರ್ಮ ಕಾಯಿಲೆಗಳು ದೀರ್ಘಕಾಲದಿಂದ ನಿಮ್ಮನ್ನ ಬಾಧಿಸುತ್ತಿದ್ದರೆ, ಅವು ನಿಯಂತ್ರಿಸಲ್ಪಡಲು ಕಷ್ಟವಾಗುತ್ತಿದ್ದರೆ, ಆಯುರ್ವೇದ ತುಂಬಾ ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಚರ್ಮ ಸಮಸ್ಯೆಗಳನ್ನು ಶಾಶ್ವತವಾಗಿ ನಿವಾರಿಸಬಲ್ಲದು. ಚರ್ಮವು ದೇಹಕ್ಕೆ ರಕ್ಷಣೆ ನೀಡುವಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲುತ್ತದೆ. ಅದಕ್ಕಾಗಿಯೇ ಇದು ಸೋಂಕುಗಳು ಮತ್ತು ಇತರ ಸಮಸ್ಯೆಗಳಿಗೆ ಯಾವಾಗಲೂ ಒಳಗಾಗುತ್ತದೆ. ಎಸ್ಜಿಮಾ, ಸೋರಿಯಾಸಿಸ್ನಂತಹ ಚರ್ಮ ರೋಗಗಳು ಮತ್ತು ಮೊಡವೆ ಮತ್ತು ರೊಸಾಸಿಯಾಯಂತಹ ಪರಿಸ್ಥಿತಿಗಳು ಕಿರಿಕಿರಿಯನ್ನುಂಟು ಮಾಡುವ ಲಕ್ಷಣಗಳನ್ನು ಉಂಟು ಮಾಡಬಹುದು. ಸ್ಟಿರಾಯ್ಡ್ಗಳನ್ನು ಹೊಂದಿರುವ ಕ್ರೀಮ್ಗಳು ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಬಹುದು. ಇದಕ್ಕಾಗಿಯೇ ಚರ್ಮದ ಮೇಲೆ ಸೌಮ್ಯವಾದ ಔಷಧಿಗಳ ಅವಶ್ಯಕತೆ ಇದೆ. ಆಯುರ್ವೇದವು ಚರ್ಮದ ಸಮಸ್ಯೆಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ಸಮಗ್ರ ವಿಧಾನವನ್ನು ಸೂಚಿಸುವ ಇಂತಹ ಸೌಮ್ಯವಾದ ಔಷಧಿಗಳ ಸಹಾಯವನ್ನ ನೀಡುತ್ತದೆ. ಕೆಲವು ಸಾಮಾನ್ಯ ಚರ್ಮ ರೋಗಗಳು ಮತ್ತು ಪರಿಸ್ಥಿತಿಗಳು ಈ ರೀತಿ ಇವೆ. ಮೊಡವೆ: ಚರ್ಮದ ಮೇಲೆ breakout, white heads, black heads, ಮೊಡವೆಗಳು ಅಥವಾ ಸಿಸ್ಟ್ಗಳ ರೂಪದಲ್ಲಿ ಸಂಭವಿಸಬಹುದು. ಚಿಕಿತ್ಸೆ ನೀಡದಿದ್ದರೆ ಚರ್ಮದ ಮೇಲೆ ಶಾಶ್ವತವಾದ ಮಚ್ಚೆಗಳನ್ನು ಉಂಟು ಮಾಡಬಹುದು. ರೊಸಾಸಿಯಾ: ಈ ಸ್ಥಿತಿಯು ದೀರ್ಘಕಾಲದಾಗಿರಬಹುದು. ಇದು ಫ್ಲಶಿಂಗ್, ಮುಖದ ಮೇಲೆ ಕೆಂಪು ಉಬ್ಬುಗಳನ್ನು ಉಂಟು ಮಾಡುತ್ತದೆ ಮತ್ತು ಚರ್ಮವನ್ನು ಒಣಗಿಸುತ್ತದೆ. ಎಸ್ಜಿಮಾ: ಇದು ಚರ್ಮದ ಅನಾರೋಗ್ಯ ಸ್ಥಿತಿಯಾಗಿದ್ದು ಅದು ತುರಿಕೆ, ಕೆಂಪು ಉಬ್ಬುಗಳನ್ನು ಉಂಟು ಮಾಡುತ್ತದೆ ಮತ್ತು ಚರ್ಮದ ಫ್ಲೇಕಿಂಗ್ ಅನ್ನು ಉಂಟು ಮಾಡುತ್ತದೆ. ಇದು ದೀರ್ಘಕಾಲದ ಸ್ಥಿತಿಯಾಗಿರಬಹುದು. ಸೋರಿಯಾಸಿಸ್: ಈ ರೋಗವು ಬೆಳ್ಳಿಯ ಚರ್ಮದ ತೇಪೆಗೆ ಕಾರಣವಾಗುತ್ತದೆ. ಇದು ತುರಿಕೆಯಾಗಬಹುದು ಮತ್ತು ನೆತ್ತಿ, ಮೊಣಕೈ ಮತ್ತು ಮೊಣಕಾಲುಗಳ ಮೇಲೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತದೆ. ಕಾಂಟ್ಯಾಕ್ಟ್ ಡರ್ಮಟೈಟಿಸ್: ಇದು ಅಲರ್ಜಿಯಿಂದ ಉಂಟಾಗುತ್ತದೆ. ಇದು ತೀವ್ರವಾದ ದದ್ದುಗಳನ್ನು ಉಂಟು ಮಾಡುತ್ತದೆ. ಗುಳ್ಳೆಗಳು ರಚನೆಯಾಗಬಹುದು, ಅದು ದ್ರವವನ್ನು ಹೊರಹಾಕಬಹುದು ಅಥವಾ ಕ್ರಸ್ಟಿ ಆಗಬಹುದು. ಚರ್ಮ ರೋಗಗಳು ಮತ್ತು ಆಯುರ್ವೇದದ ಪ್ರಕಾರ ಯಾವುದೇ ಮೂರು ದೋಷಗಳಲ್ಲಿ ವಾತ, ಪಿತ್ತ, ಕಫ ನಿರ್ವಹಣೆಯ ಕೊರತೆಯು ಚರ್ಮದ ಅಸ್ವಸ್ಥತೆಗಳಿಗೆ ಕಾರಣವಾಗಬಹುದು. ಆಹಾರದ ಸಮಸ್ಯೆಗಳು ಅಥವಾ ಜೀವನ ಶೈಲಿಯ ಸಮಸ್ಯೆಗಳಿಂದಾಗಿ ಈ ಅಸಮತೋಲನ ಸಂಭವಿಸಬಹುದು. ಪಿತ್ತ ಚರ್ಮದ ಅಸ್ವಸ್ಥತೆಗಳು ಕೆಂಪು, ಸುಡುವ ನೋವು, ಕೀವು ರಚನೆ, ಹುಣ್ಣು ಮತ್ತು ಜ್ವರಕ್ಕೆ ಕಾರಣವಾಗಬಹುದು. ಕಫ ಚರ್ಮದ ಅಸ್ವಸ್ಥತೆಗಳು ಬಿಳಿ ಬಣ್ಣ, ತುರಿಕೆ, ಊತ, ದ್ರವಗಳ ಧಾರಣ ಇತ್ಯಾದಿಗಳನ್ನು ಉಂಟು ಮಾಡಬಹುದು. ಚರ್ಮದ ಕಾಯಿಲೆಗಳಿಗೆ ಆಯುರ್ವೇದದ ಪೂರಕಗಳು ಮತ್ತು ಅವುಗಳ ಪ್ರಯೋಜನಗಳು. ಆಯುರ್ವೇದವು ಚರ್ಮದ ಆರೈಕೆಗಾಗಿ ಹಲವಾರು ಪೂರಕಗಳನ್ನು ನೀಡುತ್ತವೆ. ಅಡ್ವಾನ್ಸ್ ಸ್ಕಿನ್ ಕೇರ್ ಕ್ಯಾಪ್ಸುಲ್ಗಳು ಪ್ರಮುಖ ಪೂರಕಗಳಲ್ಲಿ ಒಂದಾಗಿದೆ. ಚರ್ಮದ ತೊಂದರೆಗಳಿಗೆ ಅಡ್ವಾನ್ಸ್ ಸ್ಕಿನ್ ಕೇರ್ ಕ್ಯಾಪ್ಸುಲ್ಗಳು ಗಿಡಮೂಲಿಕೆ ಪದಾರ್ಥಗಳನ್ನು ಒಳಗೊಂಡಿದೆ. ಇದು ಚರ್ಮದ ಸಮಸ್ಯೆಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ಪರಿಣಾಮವನ್ನು ಹೊಂದಿದೆ. ಅವುಗಳನ್ನು ಒಂದೊಂದಾಗಿ ಇಲ್ಲಿ ಚರ್ಚಿಸೋಣ. ಬೇವು. ಬೇವಲ್ಲಿ ಕೊಬ್ಬಿನಾಮ್ಲಗಳು, ಓಲಿಕ್ ಆಸಿಡ್ ಮತ್ತು ಲಿನೋಲಿಕ್ ಆಸಿಡ್, ಲೆಮನಾಯ್ಡ್ಗಳು, ವಿಟಮಿನ್ ಇ, ಟ್ರಿಗ್ಲಿಸರೈಡ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಿವೆ. ಈ ಎಲ್ಲಾ ಪದಾರ್ಥಗಳು ಚರ್ಮಕ್ಕೆ ಅಪಾರ ಪ್ರಯೋಜನಗಳನ್ನು ನೀಡುತ್ತವೆ. ಬೇವು ಔಷಧಿಯೂ ಹೌದು. ಅದರ ಉರಿಯೂತದ, ಆಂಟಿ ಫಂಗಲ್ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳಿಂದಾಗಿ ಇದನ್ನು ಅನೇಕ ಚರ್ಮ ರೋಗಗಳು ಮತ್ತು ಸೋಂಕುಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಉರಿಯೂತ ಮತ್ತು ತುರಿಕೆಯ ಚರ್ಮವನ್ನು ಶಮನಗೊಳಿಸುತ್ತದೆ. ಬೇವಿನ ಕ್ಯಾರಿಯರ್ ಕೆಂಪು ತುರಿಕೆ, ಉರಿಯೂತದ ಚರ್ಮವನ್ನು ಶಮನಗೊಳಿಸುತ್ತದೆ. ಇದು ಮೊಡವೆ, ಸುಟ್ಟ ಗಾಯಗಳು, ಎಸ್ಜಿಮಾ, ಸೋರಿಯಾಸಿಸ್ ಮತ್ತು ದದ್ದುಗಳಂತಹ ಕಾಯಿಲೆಗಳಿಗೆ ಅದ್ಭುತವಾದ ಔಷಧಿಯಾಗಿದೆ. ಬೇವು ಹಿಸ್ಟಮೈನ್ ಮತ್ತು ಇತರ ಉದ್ರೇಕಕಾರಿಗಳ ಉತ್ಪಾದನೆಯನ್ನು ತಡೆಯುತ್ತದೆ. ಇದು ಊತದಿಂದ ಪರಿಹಾರವನ್ನು ನೀಡುತ್ತದೆ. ಇದು ಎಸ್ಜಿಮಾ ಮತ್ತು ಡರ್ಮಟೈಟಿಸ್ ಚಿಕಿತ್ಸೆಯಲ್ಲಿ ಸಹಾಯ ಮಾಡುವ ನಿಂಬಿಡಿನಂತಹ ಉರಿಯೂತ ನಿವಾರಕ ವಸ್ತುಗಳನ್ನು ಒಳಗೊಂಡಿದೆ. ಇದರ ಬಲವಾದ ನಂಜು ನಿರೋಧಕ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಚರ್ಮದ ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ ಮತ್ತು ನೋವು ನಿವಾರಕ, ಉರಿಯೂತ ನಿವಾರಕ ಮತ್ತು ಚರ್ಮದ ಸಮಸ್ಯೆಗಳಿಂದ ಉಂಟಾಗುವ ಅಸ್ವಸ್ಥತೆಯನ್ನ ಕಡಿಮೆ ಮಾಡುತ್ತದೆ. ಹಾಗಲಕಾಯಿ ಹೊಳೆಯುವ ಚರ್ಮ. ಚರ್ಮದ ಮೇಲೆ ಅದ್ಭುತವಾದ ಹೊಳಪನ್ನ ಪಡೆಯಲು ಹಾಗಲಕಾಯನ್ನ ನಿಯಮಿತವಾಗಿ ಸೇವಿಸಬೇಕು. ಏಕೆಂದರೆ ಇದು ಪ್ರಬಲವಾದ ಉತ್ಕರ್ಷಣ ನಿರೋಧಕಗಳು, ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಹೊಂದಿದ್ದು ಅದು ಚರ್ಮದ ವಯಸ್ಸಾಗುವುದನ್ನು ತಡೆಯುತ್ತದೆ ಮತ್ತು ಸುಕ್ಕುಗಳನ್ನು ಕಡಿಮೆ ಮಾಡುತ್ತದೆ. ದೇಹದಿಂದ ವಿಷವನ್ನ ಹೊರಹಾಕಿದಂತೆ ಮೊಡವೆ ಕಡಿಮೆಯಾಗುತ್ತದೆ ಮತ್ತು ಯುವಿ ಕಿರಣಗಳಿಂದ ಚರ್ಮವನ್ನ ತಡೆಯುತ್ತದೆ. ಚರ್ಮದ ಮೇಲೆ ಹೊಳಪು ಉಂಟಾಗುತ್ತದೆ. ವಯಸ್ಸಾದ ವಿರೋಧಿ ವಿಟಮಿನ್ ಎ, ವಿಟಮಿನ್ ಸಿ, ಸತು ಮತ್ತು ಬಯೋಟಿನ್ ಚರ್ಮಕ್ಕೆ ಹೊಳಪನ್ನ ನೀಡಲು ಹೆಸರುವಾಸಿಯಾಗಿದೆ. ಸ್ವತಂತ್ರ ರ್ಯಾಡಿಕಲ್ಗಳ ದುಷ್ಟಭಾವವನ್ನು ಪರಿಣಾಮಕಾರಿಯಾಗಿ ನಿವಾರಿಸುವುದರಿಂದ ಹಾಗಲಕಾಯಿ ಉತ್ತಮ ವಯಸ್ಸಾದ ವಿರೋಧಿ ಏಜೆಂಟ್ ಆಗಿದೆ. ಖಾದಿರ. ಖಾದಿರ್ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರ ನಾಶಕ ಗುಣಗಳನ್ನು ಹೊಂದಿದ್ದು ಇದು ಚರ್ಮದ ಸಮಸ್ಯೆಗಳನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಆದ್ದರಿಂದ ಇದು ವಿವಿಧ ಚರ್ಮ ರೋಗಗಳಿಗೆ ಉಪಯುಕ್ತವಾಗಿದೆ. ಖಾದಿರ ಗಾಯವನ್ನು ತ್ವರಿತವಾಗಿ ಗುಣಪಡಿಸಲು ಸಹಾಯ ಮಾಡುತ್ತದೆ, ಊತವನ್ನು ಕಡಿಮೆ ಮಾಡುತ್ತದೆ. ಆಯುರ್ವೇದದ ಗಿಡಮೂಲಿಕೆ ಪರಿಹಾರಗಳನ್ನು ಪ್ರಕೃತಿಯಿಂದ ಪಡೆಯಲಾಗಿದೆ. ಅವುಗಳನ್ನು ಶತಮಾನಗಳಿಂದ ಬಳಸಲಾಗುತ್ತಿದೆ ಮತ್ತು ಆಯುರ್ವೇದವು ಪ್ರಕೃತಿಯ ಒಳ್ಳೆಯದನ್ನು ಪ್ರತಿನಿಧಿಸುತ್ತದೆ. ಅಡ್ವಾನ್ಸ್ ಸ್ಕಿನ್ ಕೇರ್ ಕ್ಯಾಪ್ಸುಲ್ ಪೂರಕಗಳು ಸುರಕ್ಷಿತವಾಗಿರುವುದರಿಂದ ಅವು ನೈಸರ್ಗಿಕವಾಗಿವೆ. ಇವು ದೇಹದ ಮೇಲೆ ಸೌಮ್ಯವಾಗಿರುತ್ತವೆ. ನೀವು ಇತರ ಇಂಗ್ಲಿಷ್ ಔಷಧಿಗಳನ್ನು ಬಳಸುತ್ತಿದ್ದರೆ ಅವುಗಳ ಜೊತೆ ಜೊತೆಯಲ್ಲಿ ಇವುಗಳನ್ನು ಬಳಸಬಹುದು. ಅಡ್ವಾನ್ಸ್ ಸ್ಕಿನ್ ಕೇರ್ ಕ್ಯಾಪ್ಸುಲ್ ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದಾದಷ್ಟು ಸುರಕ್ಷಿತವಾಗಿದೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.